500ಕ್ಕಿಂತಲೂ ಅಧಿಕ. ಇಂಥ ವ್ಯಕ್ತಿ ಜಗತ್ತಿನಲ್ಲಿ ಎಲ್ಲಿಯೂ ಸಿಗಲ್ಲ. ಅಷ್ಟು ಗೋಲುಗಳನ್ನು ಬಾರಿಸಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಮೇಜರ್ ಧ್ಯಾನ್ ಚಂದ್ರ ಅವರು. ಹೀಗಾಗಿ ಭಾರತದ ಒಂದು ಘನತೆಯನ್ನ ಏನಪ್ಪಾ ಅಂದ್ರೆ ಅವತ್ತು ಎತ್ತಿ ಹಿಡಿದ್ರು ಇಡೀ ಜಗತ್ತಿನಾದ್ಯಂತ. ಸೊ ಇವರು ಎಷ್ಟು ಶ್ರೇಷ್ಠತೆಯನ್ನು ಪಡೆದುಕೊಂಡಿದಾರಪ್ಪ ಅಂತಂದ್ರೆ ಧ್ಯಾನ್ ಚಂದ್ರ ಅವರು, ಇವ್ರ ಮೂರ್ತಿ ನಮ್ಮ ಭಾರತ ದೇಶದಲ್ಲಿ ಸ್ಥಾಪನೆ ಆಗಿರ್ಲಿಲ್ಲ ಇನ್ನು. ಸರ್ಕಲ್ ಮಾಡಿರ್ತೀವಿ, ಅಂಬೇಡ್ಕರ್ ಸರ್ಕಲ್ ಹಿಂಗೆಲ್ಲ ಮಾಡಿರ್ತಾರೆ, ಒಂದು ಮೂರ್ತಿ ಇಟ್ಟಿರ್ತಾರೆ ಗೊತ್ತಾ? ಅಂತ ಮೂರ್ತಿ ಆಸ್ಟ್ರಿಯಾ ದೇಶದ ವಿಯೆನ್ನಾದಲ್ಲಿ ಏನಪ್ಪಾ ಅಂದ್ರೆ ಇವರು ಮೂರ್ತಿಯನ್ನ ಮಾಡಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಪ್ಪಾ ಅಂದ್ರೆ ಖ್ಯಾತಿ ಗಳಿಸಿದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಮೇಜರ್ ಧ್ಯಾನ್ ಚಂದ್ ಅವರು. ಎದರಿಂದ? ಕ್ರೀಡೆಯಿಂದ. ಸೊ ಹೀಗಾಗಿ ಒಂದ್ಸಾರಿ ಏನಪ್ಪಾ ಅಂದ್ರೆ ನಮ್ದು ಒಲಿಂಪಿಕ್ ಗೇಮು ಜರ್ಮನ್ ಜೊತೆ ನಡೆದಿರ್ತದೆ. ಯಾವ ದೇಶ? ಜರ್ಮನ್. ಆ ಜರ್ಮನದ ವ್ಯಕ್ತಿ, ಜರ್ಮನ್ ದೇಶ ಅಂದ ತಕ್ಷಣ ಒಬ್ಬ ವ್ಯಕ್ತಿ ಹೆಸರು ನೆನಪಾಗ್ಬೇಕು ನಮ್ಗೆ. ಯಾರ್ದು ಹೇಳ್ರಿ? ಹಿಟ್ಲರ್. ಇಡೀ ಜಗತ್ತನ್ನೇ ಗೆದ್ದೆ ಅಂತೇಳಿ ಏನಪ್ಪಾ ಅಂತ ಹೇಳಿದಂತ ವ್ಯಕ್ತಿ ಅವರು ಹಿಟ್ಲರ್. ಆ ದೇಶದ ಜೊತೆಗೆ ನಮ್ದು ಆಟ, ನಮ್ಮ ಭಾರತ ದೇಶದ ಆಟ ನಡೆದಿರ್ತದ. ಆ ನಡೆದಂತ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ಇವ್ರು ಹಾಕಿ ಆಟ ಜರ್ಮನ್ ಜೊತೆ ಸ್ಟಾರ್ಟ್ ಆದ ತಕ್ಷಣ ಎಲ್ಲಾರು ತಿಳ್ಕೊಂಡ್ಬಿಟ್ರು ಭಾರತ ಸೋತು ಅಮೇರಿಕಾ, ಇದು ಯಾರು ಜರ್ಮನ್ ಗೆಲ್ತದ ಅಂತ ಅನ್ಕೊಂಡ್ಬಿಟ್ಟಿದ್ರು. ಬಟ್ ಇವರು ಹಾಕಿ ಆಟವನ್ನ ನೋಡಿ ಅಲ್ಲಿ ಪ್ರೇಕ್ಷಕರೆಲ್ಲ ನಿಬ್ಬೆರಗಾಗಿ ಹೋಗ್ಬಿಟ್ರು. ಇವ್ರು ಬಾರಿಸುವಂತ ಗೋಲ್ಗಳನ್ನು ನೋಡ್ತಾ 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 ಇನ್ನೇನು ಸೋಲುವ ಹಂತದಲ್ಲೇ ಬಂತು. ಸೋಲುವ ಹಂತದಲ್ಲಿ ಇದ್ದಾಗ ಹಿಟ್ಲರ್ ಏನ್ ಮಾಡ್ತಾರಪ್ಪ ಅಂದ್ರೆ ಧ್ಯಾನ್ ಚಂದಿಗೆ ಬುಲಾವ್ ಮಾಡ್ತಾನೆ, ಕರೀತಾನೆ. ಧ್ಯಾನ್ ಚಂದ್, ನೀನು ಭಾರತ ದೇಶದಲ್ಲಿ ಜಸ್ಟ್ ಈ ಮೇಜರ್, ನೀನು ಒಬ್ಬ ಸೈನ್ಯದಲ್ಲಿ ಒಬ್ಬ ಸೇವಕನಾಗಿ ಕೆಲಸ ಮಾಡ್ತಾ ಇದೀಯಾ, ನೀನು ನನ್ನ ದೇಶಕ್ಕೆ ಬಾ, ಇಡೀ ದೇಶದ ಚುಕ್ಕಾಣಿಯನ್ನ ಸಹಿತ ಏನಪ್ಪಾ ಅಂತಂದ್ರೆ ನಿನಗೆ ಕೊಡುವಂತ ಕೆಲಸವನ್ನ ನಾನು ಮಾಡ್ತೀನಿ, ನಿನಗ ಸೈನ್ಯದಲ್ಲಿ ಇನ್ನೂ ಉನ್ನತವಾದಂತ ಹುದ್ದೆನ ನಾನು ಕೊಡ್ತೀನಿ, ನಮ್ಮ ದೇಶಕ್ಕೆ ಬಾ ಅಂತ ತಿಳ್ಕೊಂಡು ಆಸೆಯನ್ನು ತೋರಿಸ್ತಾನೆ. ಅದಕ್ಕೆ ನೀನ್ ಏನ್ ಮಾಡ್ಬೇಕು? ಗೋಲನ್ನ ಬಾರಿಸಬಾರ್ದು. ಯಾವ್ದು ಗೆಲ್ಬೇಕು? ಜರ್ಮನ್ ದೇಶ ಗೆಲ್ಬೇಕು. ನೀ ಗೋಲ್ ಬಾರಿಸೋದ್ ಬಿಟ್ರೆ ಜರ್ಮನ್ ಗೆಲ್ತದ. ಆಸೆ ತೋರಿಸಿದ ಧ್ಯಾನ್ ಚಂದಿಗೆ. ಆದ್ರೆ ದೇಶ ಪ್ರೇಮ ಮರೆಯುವಂತಿಲ್ಲ. ದೇಶ ಪ್ರೇಮಕ್ಕಾಗಿ ಆಡಿದಂಥ ವ್ಯಕ್ತಿ ಆ ದೇಶ ಪ್ರೇಮದ ಕಮಿಟ್ಮೆಂಟ್ಗಾಗಿ ಏನಪ್ಪಾ ಅಂದ್ರೆ ಧ್ಯಾನ್ ಚಂದ ಏನಪ್ಪಾ ಅಂತಂದ್ರೆ ತನ್ನನ್ನು ತಾನು ಮಾರ್ಕೊಳ್ಳಿಲ್ಲ. ತನ್ನನ್ನು ತಾನು ಏನ್ ಮಾಡ್ಕೊಳ್ಳಿಲ್ಲ? ಮಾರ್ಕೊಳ್ಳಿಲ್ಲ. ಒಲ್ಲೆಂದ. ಅವಾಗ ಹೇಗಾದ್ರೂ ಮಾಡಿ ಒಂದು ಗೋಲು ನಮ್ದು ಜರ್ಮನಿ ಗೆಲ್ಲೇಬೇಕು, ಇವ್ರು ಸೋಲಿಸ್ಬೇಕಂತ ತಿಳ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಹಾಕಿ ಆಟದಲ್ಲಿ ಏನಪ್ಪಾ ಅಂದ್ರೆ ಗಾರ್ಡನ್ ಗ್ರೌಂಡ್ ಇರ್ತದಲ್ಲ, ಗ್ರೌಂಡಿಗೆ ನೀರ್ ಎರಚ್ತಾರೆ. ನೀರ್ ಎರಚಿ ಹಸಿ ಮಾಡ್ತಾರ. ಅದು ಹಸಿ ಮಾಡಿದ ಮೇಲೆ ಏನಾಗ್ತದಪ್ಪ ಅಂತಂದ್ರೆ ಓಡಾಡ್ಬೇಕಾದ್ರೆ ಫಾಸ್ಟ್ ಆಗಿ ಓಡಾಡಕ್ಕಾಗಲ್ಲ ಹಸಿ ನೆಲದಲ್ಲಿ. ಕಾಲುಗಳು ಏನಾಗ್ತಾವ? ಸಿಕ್ಕಾಕೋಟ್ ಸ್ಟಾರ್ಟ್ ಆಗ್ತವೆ. ಸಿಕ್ಕಾಕೋಬೇಕಾದ್ರೆ ಏನಪ್ಪಾ ಅಂದ್ರೆ ಗೋಲ್ ಬಾರ್ಸಕ್ಕಾಗಲ್ಲ. ಭಾರತದಾಗ ಒಂಥರ ಸ್ಟಾರ್ಟ್ ಆಗ್ಬಿಡ್ತದೆ, ಏನಪ್ಪಾ ನಾವು ಯಾವ ಹಂತಕ್ಕೆ ಬಂದ್ಬಿಟ್ಟಿವಲ್ಲ ಅಂತ ತಿಳ್ಕೊಂಡು ನೋವು ಸ್ಟಾರ್ಟ್ ಆಗುತ್ತೆ. ಅವಾಗ ಧ್ಯಾನ್ ಚಂದ್ ಏನ್ ಮಾಡ್ತಾರಪ್ಪ ಅಂದ್ರೆ ಶೂಸ್ ಅನ್ನ ಬಿಚ್ಚಿ ಹಾಕ್ಬಿಡ್ತಾರೆ. ಶೂಸ್ ಬಿಚ್ಚಿ ಆ ಹಾಕಿ ಸ್ಟಿಕ್ ಅನ್ನ ಹಿಡ್ಕೊಂಡು ಏನ್ ಮಾಡ್ತಾರಪ್ಪ, ಗೋಲ್ ಬಾರ್ಸಕ್ ಸ್ಟಾರ್ಟ್ ಮಾಡ್ತಾರ. ವಿತೌಟ್ ಶೂಸ್, ಬೂಟ್ ಹಾಕಿಕೊಳ್ಳದೆ ಗೋಲನ್ನ ಬಾರಿಸಿ ಭಾರತ ದೇಶಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಕಪ್ಪನ್ನ ಗೆಲ್ಲಿಸಿಕೊಡ್ತಾರ. ಇದು ಒಲಿಂಪಿಕ್ನಲ್ಲಿ ನಡೆದಂತ ಒಂದು ಘಟನೆ ಇದು, ಆದಂತ ಘಟನೆ ಇದು. ಅವಾಗ ಹಿಟ್ಲರ್ ಏನ್ ಮಾಡ್ತಾನಪ್ಪ ಅಂದ್ರೆ, ಇಡೀ ಜಗತ್ತನ್ನೇ ಗೆದ್ದಂತ ವ್ಯಕ್ತಿ ನಮ್ಮ ಭಾರತ ದೇಶಕ್ಕೆ ಏನಾಗ್ತಾನವ? ಶರಣಾಗತಿ ಆಗ್ತಾನೆ. ಅವಾಗ ನಮ್ಮ ಭಾರತ ದೇಶದ ಧ್ವಜ ಅವಾಗಲೇ ಹಾರ್ತದೆ. ಬಿಫೋರ್ the independence, ಸ್ವತಂತ್ರ ಪೂರ್ವದಲ್ಲೇ ಏನಪ್ಪಾ ಅಂದ್ರೆ ನಮ್ಮ ಭಾರತದ ಕೀರ್ತಿಯನ್ನ ಬೆಳಗಿಸಿದಂತ ವ್ಯಕ್ತಿ ಯಾರಪ್ಪ ಅಂದ್ರೆ ಮೇಜರ್ ಧ್ಯಾನಚಂದ್ ಅವರು. ಅಷ್ಟು ಶ್ರೇಷ್ಠತೆಯನ್ನು ಪಡೆದಂತ ವ್ಯಕ್ತಿ. ಎದಕ್ಕಾಗಿ ಆಟ ಆಡಿದ್ರಪ್ಪ ಅಂದ್ರೆ ತನಗಾಗಿ ಅಲ್ಲ, ದೇಶಕ್ಕಾಗಿ. ನಾವು ಯಾವಾಗಲೂ ಯಾವ ಸೇವಕರಾಗಿರ್ಬೇಕಪ್ಪ ಅಂದ್ರೆ ದೇಶದ ಸೇವಕರಾಗಿರ್ಬೇಕು. ದೇಶ ಅಂತ ಬಂದಾಗ ನಾವು ದೇಶಕ್ಕಾಗಿ ಆಡ್ಬೇಕು. ಯಾರೋ ನಮಗೂ ಆಸೆ ತೋರಿಸ್ತಾರೆ, ಭ್ರಷ್ಟರನ್ನಾಗಿ ಮಾಡ್ತಾರೆ ಅಂತ ತಿಳ್ಕೊಂಡು ನಾವು ಭ್ರಷ್ಟಾಚಾರಿಗಳು ಆಗ್ಬಿಟ್ಟಿವಪ್ಪ ಅಂದ್ರೆ ಏನಾಗ್ಬಿಡ್ತದ? ನಾವು ಹೆತ್ತ ತಾಯಿಗೆ ಸಹಿತ ಏನಪ್ಪಾ ಅಂದ್ರೆ ದ್ರೋಹ ಬಗೆದ ಹಾಗೆ. ಅದಕ್ಕೋಸ್ಕರ ಆ ಕೆಲಸವನ್ನ ಇವ್ರು ಮಾಡಲಿಲ್ಲ. ಸುಮಾರು 1948, ಸ್ವತಂತ್ರ ಸಿಕ್ಕಿದ್ದು 47, 48ರವರೆಗೆ ಸಹಿತ ಏನಪ್ಪಾ ಅಂದ್ರೆ ಭಾರತ ತಂಡದಲ್ಲಿ ಕ್ಯಾಪ್ಟನ್ ಆಗಿ ಏನಪ್ಪಾ ಅಂದ್ರೆ ಕೆಲಸವನ್ನು ಮಾಡಿದ್ರು ಹಾಕಿಯಲ್ಲಿ. ಹೀಗಾಗಿ ನಮ್ಮ ಭಾರತ ದೇಶದ ಆಟ ಯಾವ್ದಾಯ್ತಪ್ಪ ಅಂದ್ರೆ ಹಾಕಿ ಆಯ್ತು. ನಮ್ಮ ಭಾರತ ದೇಶದ ಆಟ ಹಾಕಿ ಆಯ್ತು. ನಮ್ಮ ದೇಶದ ರಾಷ್ಟ್ರೀಯ ಆಟ ಯಾವುದು? ಹಾಕಿ. ಹೌದಾ? ಸೊ ಆ ಹಾಕಿ ಮಾಂತ್ರಿಕನ ಜನ್ಮದಿನ ಇವತ್ತು. ಅವರ ಜನ್ಮದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸರಿ, ಈ ಅವ್ರದ್ದೊಂದ್ ಬಗ್ಗೆ ಹೇಳೋದಾಯ್ತು. ಜೊತೆಗೆ ಇದನ್ನ ಯಾಕೆ ಆಚರಣೆ ಮಾಡಕ್ ತಂದ್ರು? ಕೇವಲ ಅವ್ರ ಬಗ್ಗೆ ಹೇಳ್ಬಿಟ್ರೆ ಮುಗೀತಾ? ನೋ. ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮನ್ನೆಲ್ಲವನ್ನ, ನಮ್ಮ ಎಲ್ಲರನ್ನ ಆವರಿಸ್ಕೊಂಡಿದೆ ಯಾವ್ದಪ್ಪ ಅಂದ್ರೆ ಮೊಬೈಲ್. ಯಾವ್ದು ಆವರಿಸ್ಕೊಂಡಿದ? ನಾವು ಗೇಮ್ಗಳನ್ನ ಆಡ್ತೀವಿ, ಇಲ್ಲ ಅಂತಲ್ಲ. ಎಲ್ಲಿ ಆಡ್ತೀವಿ ಗೇಮ್ಗಳನ್ನ? ಮೊಬೈಲ್ದಲ್ಲಿ ಗೇಮ್ಗಳನ್ನ ಆಡ್ತೀವಿ. ಮೊಬೈಲ್ಗಳಲ್ಲಿ ಗೇಮ್ಗಳನ್ನ ಮಾಡಿದ್ರೆ ಏನಪ್ಪಾ ಅಂದ್ರೆ ಮೈಂಡಿಗೆ ಸ್ಟ್ರೆಸ್ ಆಗುತ್ತೆ. ಮೈಂಡಿಗೆ ಸ್ಟ್ರೆಸ್ ಆಗಿ ನಾವು ಏನಾಗ್ತೀವಪ್ಪ ಅಂತಂದ್ರೆ ರೋಗಿಗಳಾಗ್ತೀವಿ. ಆದ್ರೆ ಈ ಆಟ ಅನ್ನೋದು ಏನಿರ್ಬೇಕಪ್ಪ ಅಂತಂದ್ರೆ, ಕ್ರೀಡೆ ಇಲ್ಲದವನ ಬಾಳು ಕೀಟ ತಿಂದ ಹಣ್ಣಿನಂತೆ. ಕ್ರೀಡೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವಶ್ಯಕವಾಗಿ ಬೇಕು. ಅದಕ್ಕೋಸ್ಕರ ಏನಪ್ಪಾ ಅಂತಂದ್ರೆ ನಮ್ಮ ಒಬ್ಬ ವಿದ್ಯಾರ್ಥಿ ಅಥವಾ ಒಂದು ಮಗುವಿನ ಸಂಪೂರ್ಣ ಅಭಿವೃದ್ಧಿ ಯಾವಾಗ ಆಗ್ತದಪ್ಪ ಅಂದ್ರೆ, ಸರ್ವತೋಮುಖ ಅಭಿವೃದ್ಧಿ ಯಾವಾಗ ಆಗ್ತದಪ್ಪ ಅಂತಂದ್ರೆ, ದೈಹಿಕವಾದಂತಹ ಶರೀರ ಇರಬೇಕು, ಉತ್ತಮವಾದಂತಹ ಶರೀರ ಬೇಕು, ಜೊತೆಗೆ ಮನಸ್ಸು ಸಹಿತ ಚೆನ್ನಾಗಿರ್ಬೇಕು. ಮನಸ್ಸು ಚೆನ್ನಾಗಿರ್ಬೇಕು, ದೇಹವು ಚೆನ್ನಾಗಿರ್ಬೇಕು. ಈ ಎರಡು ಚೆನ್ನಾಗಿರ್ಬೇಕಾಗಿತ್ತಪ್ಪ ಅಂದ್ರೆ ಯೋಗ ಮತ್ತ ಕ್ರೀಡೆಯನ್ನ ಜೊತೆ ಜೊತೆಗೆ ಮಾಡ್ತಾ ಹೋಗ್ಬೇಕು. ಕ್ರೀಡೆ ಚೆನ್ನಾಗಿ ನಾವು ಮಾಡ್ತಾ ಇದೀವಪ್ಪ ಅಂದ್ರೆ ಮಾತ್ರ ಏನಾಗ್ತದಪ್ಪ ಅಂತಂದ್ರೆ, ಕ್ರೀಡೆ ಕೂಟದಲ್ಲಿ ಭಾಗವಹಿಸಿದ್ರೆ ಮಾತ್ರ ಏನಾಗ್ತದಪ್ಪ ಅಂದ್ರೆ ನಾವು ದೈಹಿಕವಾಗಿ ಏನಪ್ಪಾ ಅಂದ್ರೆ ಸಮರ್ಥರಾಗಿರ್ತೀವಿ. ಇಲ್ಲಿಕಪ್ಪ ನಾವು ದೈಹಿಕವಾಗಿ ಸಮರ್ಥರಾಗಿ ಇರಕ್ ಸಾಧ್ಯನೇ ಇಲ್ಲ. ಹೌದಾ? ಈಗ ನೋಡ್ರಿ, ಯಾರು ಆಟ ಆಡ್ತಾ ಇರ್ತಾರ, ಯಾರು ದೇಹವನ್ನ ಗಟ್ಟಿಗೊಳಿಸ್ಕೊಂಡಿರ್ತಾರ, ಅವ್ರು ಹೆಚ್ಚಿನ ಆಯುಷ್ಯವನ್ನು ಹೊಂದಿರ್ತಾರೆ. ಎಂತ ಕಷ್ಟ ಪರಿಸ್ಥಿತಿಯಲ್ಲಿ ಏನಪ್ಪಾ ಅಂದ್ರೆ.